ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Attikatti ವಿದ್ಯಾರ್ಥಿಗಳು, 8ನೇ ತರಗತಿ ವಿದ್ಯಾರ್ಥಿಗಳು. ನನ್ನ ಹೆಸರು ಗಣೇಶ. ನನ್ನ ಹೆಸರು ಗಣೇಶ.
ನನ್ನ ಹೆಸರು ಭವ್ಯ.
ನನ್ನ ಹೆಸರು ಅಂಬಿಕಾ.
ನನ್ನ ಹೆಸರು ಹುಸೇನ್. ಮಾರ್ಗದರ್ಶಿ ಶಿಕ್ಷಕರಾದ JAMEER RITTI ಅವರು.
ಪಾಠ ದಹನ ಮತ್ತು ಜ್ವಾಲೆಯ ಚಟುವಟಿಕೆ 4.2ರ 3 ಚಟುವಟಿಕೆಯನ್ನು ಮಾಡುತ್ತಿದ್ದೇವೆ. ಈಗ ನಾನು ಒಂದನೇ ಚಟುವಟಿಕೆಯನ್ನು ಮಾಡುತ್ತಿದ್ದೇನೆ. ಬೇಕಾಗಿರುವ ಸಾಮಗ್ರಿಗಳು: ಗ್ಲಾಸು, ಕಡ್ಡಿಪಟ್ಟಣ, ಕ್ಯಾಂಡಲ್, ಎರಡು ಖಾಲಿಯಾಗಿರುವ ಕಡ್ಡಿಪಟ್ಟಣ. ಕ್ಯಾಂಡಲನ್ನು ಹಚ್ಚಿಕೊಳ್ಳೋಣ. ಈಗ ಒಂದು ಆ ಕಡೆ ಈ ಕಡೆ ಖಾಲಿಯಾಗಿರೋ ಕಡ್ಡಿಪಟ್ಟಣ ಇಟ್ಟುಕೊಂಡು ಒಂದು ಗ್ಲಾಸು ತೆಗೆದುಕೊಂಡು ನಿಧಾನವಾಗಿ ಇದರ ಮೇಲೆ ಮುಚ್ಚೋಣ. ಈಗ ದೀಪ ಉರಿಯುತ್ತಿದೆ. ಆ ಕಡೆ ಈ ಕಡೆ ಗಾಳಿ ಹೋಗುವುದರಿಂದ ದೀಪ ಉರಿಯುತ್ತಿದೆ. ಈಗ ಸ್ವಲ್ಪ ಒಳಗೆ ಗಾಳಿ ಇರುವುದರಿಂದ ಉರಿಯುತ್ತಿತ್ತು. ಈಗ ಗಾಳಿ ಒಳಗೆ ಇರುವ ಆಮ್ಲಜನಕ ಖಾಲಿಯಾಗುವುದರಿಂದ ತಕ್ಷಣ ಕ್ಯಾಂಡಲ್ ಆರಿತು. ಅವರಿಂದ ಒಂದು ಆಕ್ಟಿವಿಟಿಯನ್ನು ಮಾಡಿ ತೋರಿಸುತ್ತಾರೆ.
ಸಾಮಗ್ರಿಗಳು ರಟ್ಟು, ಕ್ಯಾಂಡಲ್ ಹಾಗೂ ಗ್ಲಾಸಿನ ಲೋಟ, ಕಡ್ಡಿಪಟ್ಟಣ. ನನ್ನ ಸ್ನೇಹಿತ ಮಾಡಿದ, ಅದು ಉರಿತಾ ಇತ್ತು. ಒಂದು ಸ್ವಲ್ಪ ಆಮ್ಲಜನಕ ಖಾಲಿ ಆದಮೇಲೆ ಉರಿತಾ ಇಲ್ಲ. ಈಗ ನಾವು ನೋಡೋಣ ಬನ್ನಿ, ಉರಿತದಾ ಇಲ್ವಾ ಅಂತ. ಇಲ್ಲಿ ಗಾಳಿ ಹೊರಗಿಂದ ಎಲ್ಲಿ ಬರ್ತಾ ಇಲ್ಲ, ಆದ್ದರಿಂದ ಇದು ಉರಿತಾ ಇಲ್ಲ. ಆದ್ದರಿಂದ ಇಲ್ಲಿ ಆಮ್ಲಜನಕ ಇಲ್ಲ. ಗ್ಲಾಸಿನ ಲೋಟದಲ್ಲಿ ಆಮ್ಲಜನಕ ಖಾಲಿ ಇತ್ತು, ಆದ್ದರಿಂದ ಇದು ಉರಿತಾ ಇಲ್ಲ. ನನ್ನ ಸ್ನೇಹಿತೆ ಆದ ಅಂಬಿಕಾ ಅವರು ಮುಂದಿನ ಚಟುವಟಿಕೆ ಮಾಡಿಕೊಡುತ್ತಾರೆ.
ಎರಡು ರಟ್ಟಿನ ಪೀಸ್ ಹಾಗೂ ಕಡ್ಡಿಪಟ್ಟಣ ಹಾಗೂ ಒಂದು ಮೇಣದ ಬತ್ತಿ. ಈಗ ಗ್ಲಾಸನ್ನು ಇಟ್ಟು ಮೇಣದ ಬತ್ತಿಯನ್ನು, ಈಗ ಕ್ಯಾಂಡಲ್ ಹತ್ತಿದೆ, ಅದು ಉರಿತಾ ಉರಿಯೋಲ್ಲ ಅಂತ ನೋಡೋಣ ಬನ್ನಿ. ಅದ್ರ ಮೇಲೆ ರಟ್ಟಿನ ಪೀಸನ್ನು ಮುಚ್ತಾ ಇದ್ದೀನಿ. ಇದು ಉರಿಯೋದಿಲ್ಲ. ಇದು ಕೂಡ ಆಮ್ಲಜನಕ ಇಲ್ಲದರಿಂದ ಆಮ್ಲಜನಕ ಉರಿತಾ, ಗ್ಲಾಸ್ನ ಲೋಟದೊಳಗೆ ಆಮ್ಲಜನಕ ಇಲ್ಲದರಿಂದ ಮೇಣದ ಬತ್ತಿ ಉರಿತಾ ಇಲ್ಲ.
ಈಗ ಚಟುವಟಿಕೆ 4.2ರ 3 ನಾವು ಆಕ್ಟಿವಿಟಿಯನ್ನು ಮಾಡಿದ್ದೇವೆ. ಈಗ ನಾವು ಹೇಳ್ತೇವೆ, ಗಾಳಿ ಇಲ್ಲ ಅಂದರೆ, ಈಗ ಗಾಳಿ ಇಲ್ಲ ಅಂದ್ರೆ ನಾವು ಯಾಕೆ ಉರಿಯಲ್ಲ ಅಂತ ಕೇಳ್ತೇವೆ. ಆದ್ರೆ ಗಾಳಿ ಇದ್ರೆ ಉರಿತೈತಿ. ಈಗ ನಾವೆಲ್ಲ ನೋಡಿದ್ದೀರಿ ಗಾಳಿ. ಈಗ ನಾವು ಕಲ್ತಿದ್ದೇನೆಂದರೆ ಬೆಂಕಿ ಉರಿಬೇಕಂದ್ರೆ ಗಾಳಿ ಬೇಕು. ಈ ಆಕ್ಟಿವಿಟಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ.
ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ನಮಸ್ಕಾರ.
ನಮಸ್ಕಾರ.